ಈಗ ಸ್ಥಳೀಕರಿಗೆ ಬಿಟ್ಟಿಲ್ಲ ಒಂದು 15 ದಿವಸದಿಂದ, ದಯಮಾಡಿ ಬೇಜಾರು ಮಾಡ್ಕೊಬೇಡಿ. ನನಗೆ ತೋಳೇಟಾಗಿರೋದ್ರಿಂದ ನಿಲ್ಲಿಸಿದ್ದೀವಿ. ಈಗ ಏನೈತೆ, ಹೋಗಿರೋರು ವಾಪಸ್ ಹೋದವ್ರಿಗೆಲ್ಲ ಇನ್ನೂ ಒಂದು ವಾರ ಬಿಡೋಕಾಗಲ್ಲ, ಎತ್ತಕ್ಕಾಯ್ತಲ್ಲ. ಅದಕ್ಕೋಸ್ಕರ ದಯಮಾಡಿ ಬೇಜಾರು ಮಾಡ್ಕೊಬೇಡಿ ಅಂತ ಹೇಳ್ತಾ ಇದ್ದೀನಿ ಸರ್, ಅಷ್ಟೇ ರಿಕ್ವೆಸ್ಟು. ಅಂತ ಏಕಲವ್ಯನ ನೋಡ್ಕೊತಾ ಇದ್ದೀವಿ. ಯಡಿಯೂರಪ್ಪರು ಇದ್ರು ಮೊದಲು, ಅವ್ರು ಆಲೇ ಬಿಟ್ಟು ಒಂದೂವರೆ ವರ್ಷ ಆಯಿತು, ಬಿಟ್ಟು ಹೊಂಟೋಗ್ಬಿಟ್ರು. ಈಗ ನಾವೇ ನೋಡ್ಕೊತಾ ಇದ್ದೀವಿ ಸರ್. ಸರ್, ಆಗು ಈಗೂ ಅಂದರೆ ಎರಡಲ್ಲಿತ್ತು, ಈ ಕಡೆ ಬಂದಿದೆ, ತುಂಬ ರಾಶಿ ಇದೆ. ಮತ್ತು ಸಮಸ್ಯೆ ಆಯ್ತೈತೆ ಈಗ ಹಸು ಕಟ್ಟೋಕ್ಕೆ ಸಮಸ್ಯೆ ಆಯ್ತೈತೆ ಸರ್. ತುಂಬ ರಾಶು ಅಂದರೆ ಹಸು ಕಟ್ಟೋಕ್ಕೆ ರಾಶಿ ಆಯ್ತೈತೆ. ಏನು ಮಾಡ್ರು ತುಂಬ ಏಟೆಲ್ಲ ಮಾಡಿಬಿಡೈತೆ ಎಲ್ಲ ಹುಡುಗ್ರಿಗೆಲ್ಲ. ಮಾಡಿಸಿದಂದ್ರೆ ಸರ್, ಈಗ ಒಂದು ತೋಳು ಒಂದು ಸ್ವಲ್ಪ ಏಟಾಗಿತ್ತು, ಅವ್ರು ಇನ್ನೊಬ್ರು ಓರೆ ಬಿಡೋದು ಅವ್ರಿಗೂ ಏಟಾಗಿತ್ತು. ಒಂದು 15 ದಿವಸ ನಿಲ್ಲಿಸಿದ್ದೀವಿ ಸರ್. ಈಗ 900 ಚಿಲ್ಲರೆ ಗಂಟೆ ಆಯಿತು. ಕರುಗಳು ಎಲ್ಲ ಕರುಗಳು ಚೆನ್ನಾಗಿರೋ ಬಿದ್ದಿದೆ, ಅಂದರೆ ದೂರ ದೂರ ಬಿದ್ದಿದೆ. ಹಿರಿಸೇವೆ ಆ ಕಡೆ ಎಲ್ಲ, ಹಿರಿಸೇವೆಯಲ್ಲಿ ಒಂದು ರೈಸ್ಗೆ ಅಲ್ಲೇ 3 ಬಾರಿ ಪ್ರೈಸ್ ಹೊಡೆದಿದೆ ಸರ್. ಹಿರಿಸೇವೆಯವ್ರದ್ದೊಂದು ಇಲ್ಲ ಸರ್, ಅವರು ಹೆಸರು ಕಟ್ಟಿಲ್ಲ.
ಗೊತ್ತಿಲ್ಲ.
ಇನ್ನು ಹೆಣ್ಗರುಗಳು ನಮ್ಮೂರಲ್ಲಿ ಒಂದಿತ್ತು, ಕೃಷ್ಣಪ್ಪರಿಗೆ ಕೊಡಿಸ್ತು. ಹೆಣ್ಗರು ಎಲ್ಲ ತುಂಬ ಚೆನ್ನಾಗಿ ಬಿದ್ದಿದೆ. ಏಕಲವ್ಯನ ಬಗ್ಗೆ ಏನು ಇಡೀ ಕರ್ನಾಟಕ ಗೊತ್ತು ಸರ್, ಅದು ಇನ್ನೇನು ಹೇಳೋದೇನಿಲ್ವಲ್ಲ ಸರ್, ನಿಮಗೆ ಗೊತ್ತು. ಅದ್ರ ಜೊತೆ ಇರೋದೇ ನಮಗೆ ಒಂದು ಕ್ರೇಜು. ಈಗ ಆಗಲೂ ಈಗಲೂ ಬಾಡಿ ಹೆವಿ ಆಗಿತ್ತು, ತುಂಬ ಹೆವಿ ಆಗಿತ್ತು. ಸ್ವಲ್ಪ ಈಗ ಒಂದು ಸ್ವಲ್ಪ ಡೌನ್ ಆಗಿದೆ. ಡೌನ್ ಮಾಡಿದ ತುಂಬ ರಾಶು, ಮೊದ್ಲಂಗೆ ನಿಂತ್ಕೊತಲ್ಲ ಅವು ದನ, ಓರಿ ನಿಂತ್ಕೊಳ್ಳೋದೇ ಇಲ್ಲ, ತುಂಬ ಸಿಕ್ಕಾಪಟ್ಟೆ ರಾಶು. ಬಾಡಿ ಡೌನ್ ಮಾಡೋದಂದ್ರೆ ಹಸು ಎಲ್ಲ ಬಿದ್ದೋಗ್ಬಿಡುವು, ಹಸು ಎಲ್ಲ ಬಿದ್ದು ಏಟಾಗ್ಬಿಡೋದು ಹಸುಗಿಲ್ಲ. ಸ್ವಲ್ಪ ಬಾಡಿ ಡೌನ್ ಆಗಿದೆ ಈಗ ಅಷ್ಟೇ. ರಾಶ್ ಜಾಸ್ತಿ ಆಯಿತು, ಡೌನ್ ಆಗಿ ಬಾಡಿ ಡೌನ್ ಮಾಡಿದ್ದೀವಿ, ಮಾಂಸ ಕಮ್ಮಿ ಆಯಿತು, ತುಂಬ ರಾಶ್ ಆಯ್ತೈತೆ ಸರ್. ಎಲ್ಲ ಹುಡುಗರು ಮೇಂಟೈನ್ ಮಾಡ್ತಾರೆ. ಯಡಿಯೂರಪ್ಪರು ಹೋದ್ಮೇಲೆ ಎಲ್ಲ ಹುಡುಗರು ಮೇಂಟೈನ್ ಮಾಡ್ತಾರೆ, ಇಟ್ಕೊತಾರೆ. ಅದು ಹಿಂಗೆ ಅದ್ರ ಒಳ್ಳೊಳ್ಳೆ ಕರೆ ಬೀಳಲಿ, ಅದ್ರ ಆಯುಸ್ ಆರೋಗ್ಯ ಭಗವಂತ ಚೆನ್ನಾಗೇ ಕೊಡಲಿ ಸರ್. ಅದಕ್ಕೆ 9008713240. 4 ಹೆಚ್ಚಿನವಾಗಿ ಫ್ರೀ ಕ್ರಾಸಿಂಗು, ಊಟ ತಿಂಡಿ ದೇಹಕ್ಕೂ ಕೊಟ್ಟಿದ್ದೀವಿ. ಅಂದರೆ ಈಗ ಒಂದು ಸ್ವಲ್ಪ ಜನಕ್ಕೆ ಬೇಜಾರಾಯ್ತು, ಯಾಕೆಂದ್ರೆ ಒಂದು 15 ನಿಲ್ಲಿಸಿದ್ದೀವಿ. ಯಾಕೆ ತೋಳು ಎತ್ತಕ್ಕಾಯ್ತಲ್ಲ. ಇನ್ನೊಬ್ಬರು ಈಶಣ್ಣ ಅಂತ ಇದ್ರು, ಅವ್ರಿಗೂ ಕತ್ತು ಆಪ್ರೇಷನ್ ಆಗ್ಬಿಟ್ಟಿದೆ. ಅವ್ರಿಗೆ ಆಪ್ರೇಷನ್ ಆದಮೇಲೆ ನಾವೇ ಬಿಡ್ತಿದ್ದೆವು ಸರ್, ಸಾಹೇಬ್ರು ನೀವು ಬಿಡ್ರಿ ವಾಪಸ್ ಕಳಿಸ್ಬಿಡ್ರಿ ಅಂದರು. ಈಗ ನಮಗೂ ಏನಾಗಿದೆ, ತೋಳು ಒದ್ದಿ ಏಟಾಗ್ಬಿಟ್ಟೈತೆ ಒಂದು ಸ್ವಲ್ಪ, ಹಂಗಾಗಿ ಒಂದು 15 ದಿವಸ ನಿಲ್ಲಿಸಿದ್ದೀವಿ. ಹಂಗೆ ಕೆಲವ್ರು ಹೋದವ್ರಿಗೂ ವಾಪಸ್ ಬೇಜಾರಾಯ್ತೈತೆ, ಇದೇ ನಮ್ಮನ್ನ ವಾಪಸ್ ಕಳಿಸ್ಬಿಟ್ರು ಅಂತ. ಫೋನ್ ನಂಬರ್ ಮಾಡ್ಕೊಂಡು ಬಂದರೆ ನಮಗೂ ಒಳ್ಳೇದು ಸರ್. ಫೋನ್ ಮಾಡ್ಕೊಂಬಂದರೆ ಈಗ ಅವ್ರಿಗೂ ಬಾಡಿಗೆ ಉಳೀತದೆ. ಫ್ರೀ ಕ್ರಾಸಿಂಗು ಯಾರ್ಯಾರ ಬರಲಿ ಫ್ರೀ ಕ್ರಾಸಿಂಗ್ ಮಾಡ್ತಾರೆ ಸರ್. ಇದು ತುರುವೇಕೆರೆ ತಾಲೂಕು ಚಿಕ್ಕನಹಳ್ಳಿ ಗೇಟು, ಮಸಾಲೆ ಜಯರಾಮಣ್ಣವ್ರ ಫಾರಮ್ ಹೌಸು. ಮಸಾಲೆ ಜಯರಾಮಣ್ಣವ್ರ ಫಾರಮ್ ಹೌಸ್ ಅಂದರೆ ಗೂಗಲಲ್ಲಿ ಬರುತ್ತೆ. ಒಟ್ಟಿನಲ್ಲಿ ನಮ್ಮ ಸಾಹೇಬರು ಇದು ಕೊಡ್ಸಿರೋದಕ್ಕೆ ಇಲ್ಲಿ ತಂದು ಇರೋದಕ್ಕೆ ನಮಗೂ ಒಂದು ಕ್ರೇಜು, ಈ ಸುತ್ತ ಭಾಗಕ್ಕೆ ಒಂದು ಕ್ರೇಜ್ ಇದೆ ಸರ್, ಬೀಜ ಹೋರಿ ಅಂದರೆ. ಸರ್, ಏನೋ ಹೋರಿ ಮೇಲೆ ದನಿ ಮೇಲೆ ಭಾಳ ಹುಚ್ಚು. ಮೊನ್ನೆ ಒಂದು ಜೊತೆ ಕೊಟ್ಟು 5,000 ಕಮ್ಮಿ 10 ಲಕ್ಷಕ್ಕೆ. ಹಂಗಾಗಿ ತುಂಬ ದನಿ ಮೇಲೆ ಭಾಳ ಪ್ರೀತಿ ಐತೆ ಅವ್ರಿಗೆ. ಇಷ್ಟು ಗಂಟೆ ಇದ್ದರು, ಈಗ ಹೋಗೋದು ಜಸ್ಟ್ ಹೋಗೋದು ಅವರು. ಕ್ರಾಸಿಂಗ್ ಇಲ್ಲಿ ನಮ್ಮ ಭಾಗದಲ್ಲಿ ಕ್ರಾಸಿಂಗ್ಗೋಸ್ಕರನೇ ತಂದಿರೋ ಸರ್ ಬೀಜ ಹೋರಿ ಅಂತ.